ಎವ್ರಿವನ್, ಎಲ್ಲರೂ ಹೇಗಿದ್ರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರಾ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬಾನೇ ಟ್ರಾಫಿಕ್. ಸೊ ಬ್ಯಾಕ್ಗ್ರೌಂಡ್ ನೋಡಿ, ಸುದರ್ಶನ್ ಸಿಲ್ಕ್ಸ್ ಎದುರುಗಡೆನೆ ಇದೀವಿ. Fifty percent off. And ಹಾಗೆ ನನಗೆ ಮೊಬೈಲಲ್ಲಿ ಮೆಸೇಜ್ ಬಂದಿತ್ತು ವಾಟ್ಸಪ್ಪಲ್ಲಿ, ಮೆಸೇಜ್ ತೋರಿಸಿದ್ರೆ ಫೈವ್ ಪರ್ಸೆಂಟ್ ಅಡಿಷ್ನಲ್ ಆಫ್ ಅಂತ. ಸೊ ಸರಿ, ಮನೇಲಿ ಫ್ರೀ ಆಗೇ ಇದ್ವಿ ವೀಕೆಂಡ್ ಅಂತ ಹೇಳಿ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಶಾಪಿಂಗ್ ಮಾಡೋಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ, ಆಗಿಲ್ಲ ಅಂದರೆ ಬೇರೆ ಶಾಪ್ಗೆ ಹೋಗೋಣ ಬನ್ನಿ, ಹೋಗಿ ನೋಡೋಣ. ನಗರದ ಆಷಾಢ ಅಂತೆ, up to fifty percent off. Ganesha, look at the crowd. Oh my god. ಹಬ್ಬಕ್ಕೆ ತಗೊಳ್ಳೋಣ ಅಂತ ಬಂದಿರೋದು. ನೋಡಿ, ಸ್ಯಾರಿಗಳ ರಾಶಿ ಬಿದ್ದಿದೆ. ಸೊ ಚಾಯ್ಸ್ ಮಾಡೋದೇ ಕಷ್ಟ ಆಗುತ್ತೆ, ಸ್ಯಾರಿ ಎಲ್ಲ ಚೆನ್ನಾಗಿರೋದೆಲ್ಲ ಕೆಳಗೆ ಸೇರ್ಕೊಂಡ್ಬಿಟ್ಟಿರುತ್ತೆ. ನಮ್ಮ ಮಮ್ಮಿಗೆ ಅದಕ್ಕೆ ಹೇಳ್ದೆ ಮುಂಚೆನೆ ಹೋಗೋಣ ಅಂತ. ಶೀಸ್ ಲೈಕ್ ಆಮೇಲೆ ಹೋಗೋಣ ಆಮೇಲೆ ಹೋಗೋಣ ಅಂತ. ಬರೋಣ ಅಂತೆ. ಗುಂಪಲ್ ಗೋವಿಂದ ಶಾಪಿಂಗ್ ಆಗ್ತದೆ. ಒಂದ್ ಸ್ಯಾರಿ ಇಟ್ಕೊಂಡಿದೀನಿ, ಹೇಗೋ ಪಿಂಕ್ ಅಂತೂ ಬೇಡ.
ನೋಡಿ ಯಾವ ತಗೋತೀಯ?
ಸೊ ಇಷ್ಟು ಆಪ್ಷನ್ಸ್ ಇದೆ. ಸೊ ಮಮ್ಮಿ ಬಿಲ್ ಮಾಡಾಯ್ತು, ಫ್ಲೋರ್ ವೈಸ್ ಬಿಲ್ ಮಾಡ್ಬೇಕು.
ನನ್ಗೆ ಇಷ್ಟ ಆಗೋಯ್ತಾ ಸ್ಯಾರಿ, ಅದಕ್ಕೆ ದೇವ್ರಿಗೆ ಈ ಸರಿ ಯೆಲ್ಲೋ ಕಲರ್ ಹಾಕೋಣ.
ತೋರಿಸ್ತೀವಿ, ಅವ್ರು ಎತ್ಕೊಂಡ್ ಬಿಟ್ಟಿದ್ದಾರೆ. ಹ್ಮ್ ಸೊ ಎಲ್ಲಿ ನೀನ್ ಬಿಲ್ ಬಿಲ್ ತೋರ್ಸು. ಸೊ ಫ್ಲೋರ್ ವೈಸ್ ಬಿಲ್ ಮಾಡ್ಬೇಕಂತೆ, ಬಿಲ್ ಮಾಡ್ಸಿದೀವಿ. ಮಮ್ಮಿ ಸ್ಯಾರಿ ಅಲ್ಲಿ ಇಟ್ಟಿರ್ತಾರೆ. ಸೊ ಆಮೇಲೆ ತೋರಿಸ್ತೀವಿ, ತೋರ್ಸಕ್ ಆಗ್ಲಿಲ್ಲ, ಅವ್ರು ಎತ್ಕೊಂಡು ಓಡೋಗ್ಬಿಟ್ರು. ಸೊ ಈಗ ಪಾಪುಗ್ ನೋಡಕ್ ಹೋಗ್ತಾ ಇದೀವಿ, ಹೊಡ್ತಾ ಇದೀವಿ. ಬ್ಯಾಗ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಕಲರ್. ಹಾಫ್ ಅನ್ ಅವರ್ ಮೇಲೆ ನಾವಿಲ್ಲಿ ಇರ್ಲಿಲ್ಲ, ಟೂ ಮಚ್ ಕ್ರೌಡೆಡ್. ಇಲ್ಲಿ ಕೂತಿದ್ದಾರೆ ನೋಡಿ. Let's go. ನೋಡಿ ಎಷ್ಟು ರಶ್ ಇದೆ, ಗಾಡ್. ಲಿಫ್ಟಲ್ಲಿ ಅಂತೂ ಹೋಗಕ್ ಚಾನ್ಸೇ ಇಲ್ಲ. ಫ್ಲೋರ್ವರೆಗೂ ನಡ್ಕೊಂಡೇ ಹೋಗಿ ವಾಪಸ್ ಬಂದೆ, ಯಾವುದು ಬಟ್ಟೆ ಇಷ್ಟ ಆಗಿಲ್ಲ. Just normal cotton frock thousand seven hundred eight hundred, no discount. First ಕ್ರೈಯೇ ಸರಿ ನನಗೆ ಪಾಪುಗೆ ಶಾಪಿಂಗ್. ಎಸ್ ಕಂದಮ್ಮ, ಫೋನ್ ಇದೆಯಾ ಅಲ್ಲಿ? ವಾ, ಕಮ್ let's go ಕಂದಮ್ಮ. ಅವ್ರು ಕೊಟ್ಟ phone. Okay, let's go have something. ಹಶ್ವಾಗ್ತಾ ಇದೆಲ್ಲ ಮಮ್ಮಿ, ಹೋಗೋಣ. Come let's go. ಹೊರಗೆ ಬಂದ್ಬಿಟ್ವಿ, ಅಲ್ಲಿ ಉಸಿರಾಡೋಕೆ ಹೋಗ್ತಾ ಇರಲಿಲ್ಲ, ಹಂಗಾಗೋಗಿತ್ತು. ಗಟ್ಟಿ ಆಗಿದೆ. ಕಮ್ಮ ಬೇಕಾ? ಎಷ್ಟು ಬೇಕು? ಇದು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಬೇಕಾ?
ನೈಸ್. ಕ್ಯಾಮ್ರಾ ಆನ್ ಮಾಡಿದ್ರೆ ನೋ ರಿಯಾಕ್ಷನ್ ಇಲ್ಲ. ಇದು ಎರಡು ತೊಗೊಂಡ್ವಿ.
ಫೈನಲಿ ಊಟಕ್ಕೆ ಬಂದಿದ್ದೀವಿ. ನಮ್ಮ ಹಳೇ ಹೋಟೆಲ್ ಇದು. ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿದ್ದಾಗ ಇಲ್ಲಿ ಬರ್ತಾ ಇದ್ವಿ ಅಲ್ಲ ಜಾಸ್ತಿ, ಸ್ಕೂಲ್ ಡೇಸು, ಕಾಲೇಜ್ ಡೇಸು, ಅವಾಗೆಲ್ಲ ದೋಸೆ, ರೋಟಿ ಕರಿ, ಊಟಕ್ಕೆ ಲಂಚ್ ಡಿನ್ನರ್ಗೆಲ್ಲಾನು ಬರ್ ಲಂಚ್ಗಿಲ್ಲ ಡಿನ್ನರ್ಗೆಲ್ಲ ಬರ್ತಾ ಇದ್ವಿ.
ಹಾ ಹೌದು, ಜಾಸ್ತಿ. ರೋಟಿ ಕರಿ, ಆಮೇಲೆ ಟೊಮೊಟೊ ಸೂಪು. ಹ್ಮ್
ಬರ್ಡೇ ಅಂದರೆ ಎಲ್ಲ ತುಂಬ ಇಷ್ಟ ನಂಗೆ. ಈಗಲೂ ಇಲ್ಲಿ ದೋಸೆ, ಇಡ್ಲಿ, ಮೀಲ್ಸ್ ಎಲ್ಲನೂ ಇಷ್ಟ ಆಗುತ್ತೆ. ಆ್ಯಂಡ್ ಸ್ಪೆಷಲಿ ಟೊಮ್ಯಾಟೊ ಸೂಪ್ ಸಕ್ಕತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ.
ಕಂದಮ್ಮ ಕರ್ಕೊಂಡ್ ಬಂದಿದ್ದೀವಿ ಇವತ್ತು ಫಸ್ಟ್ ಟೈಮ್.
ಹಾಯ್ ಮಾಡು, ಹಾಯ್ ಮಾಡು ಅವ್ರಿಗೆಲ್ಲ.
ಸೇ hi Bangari.
Hi hi, tell me hi hi hi.
Tell me ಅಲ್ಲ, ಸೇ ಹಾಯ್ ಬಂಗಾರಿ. Shy on camera. So this is ಯಾವ ಹೋಟೆಲ್ ಅಂತಾನೆ ಹೇಳಿಲ್ಲ ನಾನು. ಫಸ್ಟ್ ಬ್ಲಾಕಲ್ಲಿರೋ, ರಾಜೇಶ್ ನಗರ್ ಫಸ್ಟ್ ಬ್ಲಾಕಲ್ಲಿರೋ ಶಾಂತಿ ಸಾಗರ್ ಅಥವಾ new Sagar fast food, new Sagar fast food ಅಂತ ಹೇಳಿ. ಕಂದ ಟೋಪಿ ಹಾಕು. ಬೀಳಿಸ್ಬಿಟ್ರಾ? ಏನ್ ಬೀಳ್ಸಿದ್ರು? ಲೋಟ. ಟೋಪಿ ಟೋಪಿ ಹಾಕುಮ,
Sir, ಎರಡು ಬಾಟ್ಲಿ ನೀರು ಕೊಡಿ.
ಟೋಪಿ ಹಾಕು ಬಂಗಾರು. ಹಂಗ ಹಾಕೊಳ್ಳೋದು. ಅಲ್ಲಿ ದೋಸೆ ನಂದು, ಮಮ್ಮಿದು, ಪಾಪುದು ಇಡ್ಲಿ. ಅವಳು ತಿಂದಿಲ್ಲ, ಅವಳು ನನಗೆ ತಿನ್ನಿಸ್ತಾ ಇದ್ದಾಳು ಅವಾಗಿಂದ ಇಡ್ಲಿ.
ತಿನ್ಸು ತಿನ್ಸು.
ದೋಸೆ ಅಂತೂ ಸಖತ್ ಯಮ್ಮಿ ಆಗಿದೆ.
ಅದು ಇದಕ್ಕೆ ನೀರು ಹಾಕ್ಬೇಕು ಒಂಚೂರು. ನೀನು ಹಾಕ್ತಾ
ಯಾರದು? G G G G G. ಹೆಂಗಳದು ಪಾಪ? ಹ್ಮ್ ಹೆಂಗಿದೆ ಮಾ ನಿನ್ ಮೂತಿ? ಸುಮ್ಮನೆ ಹಿಂಗೆ ಆಡಕ್ಕೆ ಕಲ್ತ್ಬಿಟ್ಟಿದ್ದಾಳೆ. Heavy heavy drama, heavy expressions queen ಆಗೋಗಿದ್ದಾಳೆ.
ಬಾ, ಎತ್ಕೊಡ್ತೀನಿ.
ಸೊ ಹಾಗೆ ಮಮ್ಮಿ ಇಲ್ಲಿ ಸ್ವಲ್ಪ ಬ್ಯಾಂಗಲ್ಸ್ ಅದು ಇದು ತಗೋತಾ ಇದ್ದಾರೆ. ಹ್ಯಾಂಡ್ಸ್ ಬ್ಯಾಕ್ ಮಾಡ್ಕೊಂಡು ನಡೆಯೋದು. ಸೊ ಸಿಂಪಲ್ ಆಗಿದೆ ಸೀರೆ ತೊಗೊಂಡಿದ್ದು ದೇವ್ರಿಗೆ ಉಡ್ಸೋದಕ್ಕೆ. ಕಾಟನ್ ಥರ ಇದೆ ಆ್ಯಕ್ಚುಲಿ, ವೆರಿ ಸಾಫ್ಟ್, ಸಕ್ಕದಾಗಿದೆ. ಸೊ ಮಮ್ಮಿಗೂ ಈಸಿಯಾಗಿರುತ್ತೆ ಉಟ್ಕೊಂಡ್ರೆ ಮುಂದಕ್ಕೆ ಅಂತ ಹೇಳಿ ಈ ಥರ ತೊಗೊಂಡ್ವಿ. ವೆರಿ ಪ್ರಿಟಿ, ಸಕ್ಕದಾಗಿದೆ. ಮಸ್ಟರ್ಡ್ ಕೂಡ ಇತ್ತು. ಇದು ಆ್ಯಕ್ಚುಲಿ ಮಸ್ಟರ್ಡ್ ಅಲ್ಲ, it's yellow. ತುಂಬಾ ಚೆನ್ನಾಗಿದೆ. ಅಲ್ಲಿ ಇಲ್ಲಿ ಇಡೋಕ್ಕಾಗಲ್ಲ, ಮೈಲ್ಗೆ ಆಗುತ್ತೆ, ಅದಕ್ಕೆ ನಾನು ಇಲ್ಲೇ ಇಟ್ಕೊಂಡು ತೋರಿಸ್ತಾ ಇದೀನಿ. ಫುಲ್ಲಾಗಿ ಓಪನು ಮಾಡೋದು ಬೇಡ ಅಂತ. ಹಬ್ಬದ ದಿನ ಗೊತ್ತಾಗುತ್ತೆ. ಹಬ್ಬದ ದಿನ ದೇವ್ರಿಗೆ ಗುಡ್ಸೋಕೆ ಓಪನ್ ಮಾಡ್ತೀನಲ್ಲ, ಅವಾಗ ಫುಲ್ಲಾಗಿ ತೋರಿಸ್ತೀನಿ. ಸೊ ಒಳ್ಳೆ ಸ್ಯಾರಿ ಸಿಕ್ತು ಮಮ್ಮಿಗೆ, ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಯೆಲ್ಲೋ ಆ್ಯಂಡ್ ಪಿಂಕ್ ನೋಡಿ, ಒಂದು ಬಾಟಲು ಅದೇ ಕಲರ್ ಇದೆ. ಸೊ ಮಮ್ಮಿಗೆ ಇಷ್ಟ ಆಯಿತು, ತೊಗೊಂಡು ಸೀದಾ ಬಂದ್ವಿ. ಆ ಕ್ರೌಡಲ್ಲಿ ಒಬ್ಬ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಕುತ್ಕೊಳ್ಳೋಕೆ ಜಾಗನೇ ಇಲ್ಲ ಬಿಡಿ, ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಹಾಗಿತ್ತು. ನಾನು ಹಂಗಿರೋ ಫಿಫ್ತ್ ಫ್ಲೋರ್ವರೆಗೂ ನಡ್ಕೊಂಡು ಹೋಗಿ ಪಾಪುಗೆ ಏನಾದರೂ ಸಿಗುತ್ತೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಜಸ್ಟ್ ಅದು ಚೆನ್ನಾಗಿಲ್ಲ, ಹಳೆ ಕಾಲದ ಥರ ಫ್ರಾಕ್ಗಳು thousand eight hundred two thousand discount ಇಲ್ಲ ಅಂದರು. ಬೇಡ ಅಂದ್ಬಿಟ್ಟು ಬಂದೆ.
Because first ಕ್ರೈನಲ್ಲೆಲ್ಲ ಒಳ್ಳೆ ಫ್ರಾಕ್ ಸಿಕ್ಕುತ್ತೆ. ಸೊ ಅದನ್ನೆಲ್ಲ ನೋಡಿರ್ತೀನ ನಾನು ನಾನು ನೋಡಿರ್ತೀನಲ್ವಾ ಯೂಶಲಿ ಫ್ರೀ ಇದ್ದಾಗೆಲ್ಲ ಆನ್ಲೈನಲ್ಲಿ ಪಾಪುನಿಯಲ್ಲಿ ಬೈ ಮಾಡುವಾಗ. ಸೊ ಔಟ್ಸೈಡ್ ನಂಗೆ ರೇಟ್ ಜಾಸ್ತಿ ಅನಿಸುತ್ತೆ. ಓಪನ್ ಮಾಡಬೇಕಾ? ನಾ ತಿನ್ಲಾ ನಿಂಗ? ನಾ ತಿಂತೀನಿ ಮಮ್ಮ. ಅಮ್ಮಮ್ಮ ಹತ್ರ ಓಪನ್ ಮಾಡಿಸ್ಕೊಳಕ್ಕೆ ಹೋಗ್ತಾಳೆ ಈಗ. ಸೊ ಹೀಗಿತ್ತು ನಮ್ಮ ಶಾಪಿಂಗ್. ಮಿಕ್ಕಿದ ಹೂವು ಹಣ್ಣು ಎಲ್ಲ ಡ್ಯಾಡಿ ಶಾಪ್ ಮಾಡ್ತಾರೆ. ಆ್ಯಂಡ್ ಆಬ್ವಿಯಸ್ಲಿ ದೇವರಿಗೆ ಮನೆಯಲ್ಲೇ ನಾವು ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ತೀವಿ. ಆ ವ್ಲಾಗ್ಸ್ ಕೂಡ ತೋರಿಸ್ತೀನಿ ನಿಮಗೆ. This time with recipe ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನೆಲ್ಗೆ. ಆ್ಯಂಡ್ ಎಲ್ಲ ವೀಡಿಯೋಸು ಕೊನೆವರೆಗೂ ನೋಡಿ. See all in my next vlog. Bye bye. Lots of love.